ಕನ್ನಡ ಬರೀ ರಾಜ್ಯೋತ್ಸವ ಶುಭಾಶಯ ಕೋರುವ ಭಾಷೆಯಾಗದಿರಲಿ. ಕೃಷ್ಣೆ, ತುಂಗಭದ್ರೆ, ಕಾವೇರಿಯರ ಧಾರೆಯಂತೆ ತುಂಬಿ ಶುದ್ಧ ಸುಲಲಿತ ಜಲದಂತೆ ಹರಿಯಲಿ, ಶ್ರೀಗಂಧದ ಕಂಪಿನಂತೆ ಎಲ್ಲೆಡೆ ಹರಡಲಿ ಎಂದು ಹೇಳುತ್ತಾ ಕನ್ನಡ ಮನ ಸಮಾರಂಭಕ್ಕೆ ಭಾಗಿಯಾಗಿರುವ ಗೌರವಾನ್ವಿತ ಗಣ್ಯರೇ, ಶಾಲೆಯ ಕಾರ್ಯದರ್ಶಿಗಳೇ, ಶಾಲೆಯ ಮುಖ್ಯೋಪಾಧ್ಯಾಯರೇ, ನನ್ನ ಎಲ್ಲ ಶಿಕ್ಷಕರೇ, ನನ್ನ ಸಹೋದರ ಸಹೋದರಿಯರೇ ಹಾಗೂ ಎಲ್ಲ ಕನ್ನಡಾಭಿಮಾನಿಗಳೇ, ಎಲ್ಲರಿಗೂ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಹಾಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ನನ್ನ ಹೆಸರು ಲಕ್ಷ್ಮಿ. ನಾನು ಒಂಬತ್ತನೇ ತರಗತಿ ಪವರ್ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಇತಿಹಾಸ ಕಲಿಯದವರು ಇತಿಹಾಸವನ್ನು ಸೃಷ್ಟಿಸಲಾರರು ಎಂಬ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮಾತು ಸರ್ವಕಾಲಕ್ಕೂ ಸಲ್ಲುವಂಥದ್ದು. ನಾಡು, ನುಡಿ, ಧರ್ಮಕ್ಕೆ ಸಂಬಂಧಿಸಿದಂತೆ ಇತಿಹಾಸದ ಬುನಾದಿಯ ಮೇಲೆ ಸಾಂದರ್ಭಿಕ ಪರಿಕರಗಳಿಂದ ಭವಿಷ್ಯದ ಭವನವನ್ನು ನಿರ್ಮಿಸುವುದು ಆಯಾ ಕಾಲದ ಅವಶ್ಯಕತೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ಏಕೀಕರಣದ ಕಾರ್ಯಗಳನ್ನು ಅವಲೋಕಿಸಿದಾಗ ನಮ್ಮನ್ನು ರೋಮಾಂಚನಗೊಳಿಸುವ ಪುಟಗಳು ತೆರೆದುಕೊಳ್ಳುತ್ತವೆ. ನಾಡನ್ನು ಒಂದುಗೂಡಿಸಲು ಸುಮಾರು ಅರ್ಧ ಶತಮಾನದ ಹೋರಾಟದ ಫಲವಿದೆ. ಏಕೀಕರಣದ ಹೋರಾಟದ ಬೀಜ ಮೊಳೆತದ್ದು, ಮರವಾಗಿ ನಿಂತದ್ದು ಇಪ್ಪತ್ತನೆಯ ಶತಮಾನದ ಆರಂಭದಲ್ಲಿ. ಆದರೆ ದೇಶಕ್ಕೆ ಸ್ವಾತಂತ್ರ್ಯಗಳಿಗೆ ಮೊದಲ ಕರ್ತವ್ಯ ಆಗಿದ್ದರಿಂದ ಏಕೀಕರಣಕ್ಕೆ ಏಕೀಕರಣ ಚಟುವಟಿಕೆಗಳು ತಡವಾಯಿತು. ಕನ್ನಡಿಗರ ಆರಾಧ್ಯ ದೇವಿ ತಾಯಿ ಭುವನೇಶ್ವರಿಗೊಂದು ಭೌಗೋಳಿಕ ಗೌರವ ಕೊಡುವ ನಿಟ್ಟಿನಲ್ಲಿ ನಡೆದ ಚಳುವಳಿ ಕರ್ನಾಟಕ ಏಕೀಕರಣಕ್ಕೆ ನಾಂದಿಯನ್ನು ಹಾಡಿತು. ಕರ್ನಾಟಕದ ಉತ್ತರ ಭಾಗವನ್ನು ಒಂದುಗೂಡಿಸಲು ಸಮಾನ ಮನಸ್ಸಿಗರೊಂದಿಗೆ ರಾಹಾ ದೇಶಪಾಂಡೆ ಅವರು ಸಾವಿರದ ಎಂಟುನೂರ ತೊಂಬತ್ತು ಜುಲೈ ಇಪ್ಪತ್ತರಂದು ಕನ್ನಡ ವಿದ್ಯಾವರ್ಧಕ ಸಂಘವನ್ನು ಸ್ಥಾಪಿಸಿದರು. ಕರ್ನಾಟಕದ ಭಾಷಾ ಪರಿಷ್ಕರಣೆ, ಭಾಷಣ, ಗ್ರಂಥ ಅಭಿವೃದ್ಧಿಗಳೇ ಮುಖ್ಯ ಉದ್ದೇಶವಾಗಿದ್ದು, ಇಡೀ ಕರ್ನಾಟಕವನ್ನು ಪ್ರತಿನಿಧಿಸುವ ಕನ್ನಡ ಸಾಹಿತ್ಯ ಪರಿಷತ್ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಸ್ಥಾಪನೆಗೊಂಡಿತು. ಏಕೀಕರಣದ ಮುಂದಾಳತ್ವವನ್ನು ವಹಿಸಿದ್ದ ಅನೇಕರಲ್ಲಿ ಕೆಲವರನ್ನು ಸಾಂಕೇತಿಕವಾಗಿ ಹೆಸರಿಸುವುದಾದರೆ ಆಲೂರು ವೆಂಕಟರಾಯರು, ಬೆನಗಲ್ ರಾಮರಾಯರು, ಕಡಪ ರಾಘವೇಂದ್ರ ರಾಯರು, ಮುದವೀಡು ವೆಂಕಟರಾಯರು, ಹುಲ್ಲಗೋಳ ನಾರಾಯಣರಾಯರು, ಶಾಂತಕವಿಗಳು, ಬಿ ಎಂ ಶ್ರೀನಿವಾಸ ಅಯ್ಯಂಗಾರ್. ಹೀಗೆ ಹೋರಾಟಕ್ಕೆ ತೀವ್ರ ಸ್ವರೂಪವನ್ನು ಕೊಟ್ಟ ಪ್ರಮುಖರು ಸಾವಿರಾರು ಸಂಖ್ಯೆಯಲ್ಲಿದ್ದರು. ಆಲೂರು ವೆಂಕಟರಾಯರು ಬರೆದ ಕರ್ನಾಟಕ ಗತವೈಭವ ಹೊತ್ತಿಗೆಯು ಕನ್ನಡದ ಯುವಕರಿಂದ ಹಿರಿಯರವರೆಗೂ ಕನ್ನಡ ನಾಡನ್ನು ಒಂದುಗೂಡಿಸಲು ಹೋರಾಡುವಂತೆ ಹುರಿದುಂಬಿಸಿತು. M Govinda Pai, Da Ra Bendre, Shivarama Karanth, Kuvempu, V Kru Gokak, Jayadevi ತಾಯಿ ಲಿಗಾಡೆ, ಕಯ್ಯಾರರಂತಹ ಅನೇಕ ಬರಹಗಾರರು ತಮ್ಮ ಹರಿತವಾದ ಬರಹಗಳಿಂದ ಏಕೀಕರಣದ ತುಪ್ಪವನ್ನು ಸುರಿದರು. ಬ್ರಿಟಿಷರಿಂದ ಬಿಡುಗಡೆ ಸಿಕ್ಕರೂ ನುಡಿ ನುಡಿಯ ಆಧಾರದ ಮೇಲೆ ನಾಡನ್ನು ಒಂದುಗೂಡಿಸಲು ಸರ್ಕಾರ ಮೂಗು ಮುರಿಯುತ್ತಿತ್ತು.
ಆದರೆ ಕನ್ನಡ ನಾಡನ್ನು ಒಂದುಗೂಡಿಸುವವರೆಗೂ ಏಕೀಕರಣದ ಹೋರಾಟ ನಿಲ್ಲುವುದಿಲ್ಲ ಎಂಬ ಸೂಚನೆಯನ್ನು ಕನ್ನಡಿಗರು ಪದೇ ಪದೇ ಕೊಡುತ್ತಿದ್ದರು. ಹಲವು ವರ್ಷಗಳ ನಿರಂತರ ಹೋರಾಟದ ನಂತರ ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ ಕೊಡಗು, ಮದ್ರಾಸ್, ಹೈದರಾಬಾದ್ ಮತ್ತು ಬಾಂಬೆ ರಾಜ್ಯದ ಕನ್ನಡ ಪ್ರದೇಶಗಳನ್ನು ಮೈಸೂರು ರಾಜ್ಯಕ್ಕೆ ಸೇರಿಸಲಾಯಿತು. ಸಾವಿರದ ಒಂಬೈನೂರ ಐವತ್ತ ಆರು ನವೆಂಬರ್ ಒಂದರಂದು ಮೈಸೂರು ರಾಜ್ಯ ಉದಯವಾಯಿತು. ಮೈಸೂರು ರಾಜ್ಯ ಉದಯಿಸಿದ ಹದಿನೇಳು ವರ್ಷಗಳ ಬಳಿಕ ಎಂದರೆ ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ರಾಜ್ಯಕ್ಕೆ ಕರ್ನಾಟಕ ಎಂಬ ಮರುನಾಮಕರಣ ಮಾಡಲಾಯಿತು. ಕರ್ನಾಟಕ ಏಕೀಕರಣವಾಗಿ ರಾಜ್ಯವು ಒಗ್ಗೂಡಿ ಮರುನಾಮಕರಣವಾದರೂ ಕಾಸರಗೋಡು, ಸೊಲ್ಲಾಪುರದಂತಹ ಅಚ್ಚ ಕನ್ನಡ ಪ್ರದೇಶಗಳು ಇನ್ನೂ ಕರ್ನಾಟಕದ ತೆಕ್ಕೆಗೆ ಬರಲಾಗಲಿಲ್ಲ. ಕನ್ನಡದ ಆಡಳಿತ ಎಂಬುದು ಜಾರಿಗೆ ಬಂದಿದ್ದರೂ ಅದು ಪೂರ್ತಿಯಾಗಿ ಅನುಷ್ಠಾನಕ್ಕೆ ಬಂದಿಲ್ಲ. ಜಲವಿವಾದಗಳು ನಾಡಿನ ಹೊಸ್ತಿಲಲ್ಲಿ ಬಾಯಿ ತೆರೆದು ಕೂತಿವೆ. ಗಡಿನಾಡಿನ ಸಮಸ್ಯೆಗಳಿಗೆ ನಾವಿನ್ನೂ ಪರಿಹಾರ ಕಂಡುಕೊಂಡಿಲ್ಲ. ಪರಭಾಷಿಕರನ್ನು ಕನ್ನಡಕ್ಕೆ ಒಗ್ಗಿಸುವ ಪ್ರಯತ್ನದಲ್ಲಿ ನಾವಿನ್ನೂ ಜಯವನ್ನು ಗಳಿಸಿಲ್ಲ. ಕನ್ನಡ ನಾಡಿನಲ್ಲಿ ಕನ್ನಡಿಗರ ಸಂಖ್ಯೆ ಕುಗ್ಗುತ್ತಿದೆ ಎಂಬ ಮಾತು ಕೇಳಿ ಬರುತ್ತಿದೆ. ಆಂಗ್ಲದ ಎದುರು ಕನ್ನಡವನ್ನು ಉಳಿಸುವುದು ಈಗ ನಮ್ಮ ಮುಂದೆ ಇರುವ ದೊಡ್ಡ ಸವಾಲು. ಈ ಜನ ಸ್ವಯಂ ಪ್ರೇರಣೆಯಿಂದ ಕನ್ನಡವನ್ನು ಉಳಿಸುವ ಕಾರ್ಯದಲ್ಲಿ ನಿರತರಾದರೆ ಮಾತ್ರ ನಿಜವಾದ ಏಕೀಕರಣದ ಆಶಯ ಈಡೇರಿದಂತಾಗುತ್ತದೆ. ಒಟ್ಟಾರೆ ಏಕೀಕರಣದ ಆಶಯ ಈಡೇರಿಸುವ ಜವಾಬ್ದಾರಿ ಕೇವಲ ಸರ್ಕಾರದಲ್ಲ, ಜನರದ್ದೂ ಆಗಿದೆ. ಕರ್ನಾಟಕ ಎರಡು ಸಾವಿರ ವರ್ಷಗಳ ಇತಿಹಾಸ ಹೊಂದಿರುವ ಕರ್ನಾಟಕವನ್ನು ಸಂಕೋಲೆಯಿಂದ ಕಳೆದುಕೊಂಡು ಎಲ್ಲ ರೀತಿಯಿಂದಲೂ ಒಂದಾಯಿತು. ಇಂತಹ ಒಂದು ಕನಸನ್ನು ನನಸು ಮಾಡಲು ಹೋರಾಡಿದ ಎಲ್ಲರ ತ್ಯಾಗ ಮತ್ತು ಬಲಿದಾನದ ಫಲ ಈ ನಮ್ಮ ಹೆಮ್ಮೆಯ ಕರ್ನಾಟಕ. ಈ ಸ್ಫೂರ್ತಿ ಅಳಿಯದಿರಲಿ. ಸಮೃದ್ಧ ಹಾಗೂ ಸ್ವಾವಲಂಬಿ ಕರ್ನಾಟಕ ಉಳಿಯಲಿ ಹಾಗೂ ಬೆಳೆಯಲಿ ಎಂದು ಹೇಳುತ್ತಾ ಈ ನನ್ನ ಪುಟ್ಟ ಭಾಷಣಕ್ಕೆ ಪೂರ್ಣ ವಿರಾಮವನ್ನು ಇಡುತ್ತಿದ್ದೇನೆ. ಜೈ ಕನ್ನಡ, ಜೈ ಕರ್ನಾಟಕ ಮಾತೆ.